ಓಂ ನಮೋ ನಾರಾಯಣಾಯ. ನಮ್ಮ ಕೈವಾರ ತಾತಯ್ಯನವರಿಗೆ ಪಾದಾಭಿವಂದನೆ ಸಲ್ಲಿಸುತ್ತಾ, ಈ ಬಾರಿ ಮಾರ್ಚ್ ಹದಿನಾಲ್ಕರಂದು ಕೈವಾರ ತಾತಯ್ಯನವರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತ್ಯೋತ್ಸವವನ್ನು ಕೋಲಾರ ನಗರದಲ್ಲಿ ಅದ್ದೂರಿಯಾಗಿ ಆಯೋಜಿಸ್ತಾ ಇದ್ದೀವಿ. ಈ ಆಯೋಜನಕ್ಕೆ ಮುಖ್ಯವಾಗಿ ನಮ್ಮ ಕೈವಾರ ತಾತಯ್ಯ ಜಯಂತ್ಯೋತ್ಸವವಾಗಿ ಅಧ್ಯಕ್ಷರು ರಘು ಅವರು, ಅಲ್ಲಿ ಉರ್ಫ್ ಚಿಟ್ಟೆಯವರಿದ್ದಾರೆ. ಚಿಟ್ಟೆಯವರು ಮಾತಾಡ್ತಾರೆ.
ಈ ಓಂ ನಮೋ ನಾರಾಯಣಾಯ. ಜೈ ಕೈವಾರ ತಾತನವರಿಗೆ ಜೈ. ಸಮಸ್ತ ಕರ್ನಾಟಕದ ಇಡೀ ದೇಶಕ್ಕೆ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತ್ಯೋತ್ಸವ ಇವತ್ತು. ಇನ್ನೂರ ತೊಂಬತ್ತನೇ ಜಯಂತ್ಯೋತ್ಸವದಲ್ಲಿ ಅದ್ದೂರಿಯಾಗಿ ಮಾಡ್ಬೇಕಂತ ನಮ್ಮ ಜೊತೆ ಎಲ್ಲ ಎಲ್ಲರ ಅಧ್ಯಕ್ಷತೆಯಲ್ಲಿ, ಅಂದ್ರೆ ನಾವೆಲ್ಲರೂ ಸೇರಿ ಜನಾಂಗದ ಒಂದು ಜಾತಿಗೆ ಸೀಮಿತ ಅಲ್ಲ ಇದು, ಎಲ್ಲಾ ಜಾತಿಗಳು ಸೀಮಿತ ಇರೋದು ತಾತಯ್ಯನವರು. ಆ ತಾತನ ಎಲ್ಲಾ ಜಾತಿ ಸೀಮಿತಗಳು, ಎಲ್ಲಾ ಲೀಡರ್ಗಳು ನಮಗೆ ಪಕ್ಷ ಭೇದ ಬಿಟ್ಟು ಎಲ್ಲಾ ಲೀಡರ್ಗಳು ನಮಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಏನು ಎಲ್ಲಾ ಎಲ್ಲಾನು ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ. ಸಹಾಯ ಮಾಡಿ ಈ ನಮ್ಮ ನಮ್ಮ ಅಧ್ಯಕ್ಷತೆಯಲ್ಲಿ ನಮ್ಮ ತಾತನಿಗೆ ತುಂಬಾ ಸಂತೋಷವಾಗಿ ಮತ್ತೆ ಸಂತೋಷವಾಗಿ ಜಯಂತಿನ ಆಚರಣೆ ಮಾಡಕ್ಕೆ ಏರ್ಪಾಡು ಮಾಡಿಕೊಟ್ಟಿದ್ದಾರೆ. ಈಗ ಏನ್ ರೂಟ್ ಯಾವ ರೀತಿ ಅಂದ್ರೆ, ತಾತಯ್ಯನವ್ರಿಗೆ ರೂಟ್ ಯಾವ್ದಂದ್ರೆ ಪುತ್ತಳಿ ಶ್ರೀ ಯೋಗಿನಾರಾಯಣ ತಾತಯ್ಯನವರ ಪುತ್ತಳಿಯಿಂದ Katarpala main road, Katarpala main road ಇಂದ ಗಾಂಧಿವನ, ಗಾಂಧಿವನದಿಂದ ಸ್ಟ್ರೈಟ್ ಅಮ್ಮಾವರ ಪೇಟೆ ಸರ್ಕಲ್, ಅಮ್ಮಾವರ ಸರ್ಕಲ್ ಇಂದ ಇದು ಮೆಕ್ಕೆ ಸರ್ಕಲ್, ಮೆಕ್ಕೆ ಸರ್ಕಲ್ ಇಂದ ಚೆನ್ನೈ ರಂಗಮಂದಿರ, ಅಲ್ಲಿಗೆ ನಾವು ಎಂಡ್ ಮಾಡ್ತಾ ಇದ್ವಿ. ಆಮೇಲೆ ಅದು ಫೋಟೋ ಫೋಟೋ ಕಾಲ್ ಪ್ರಕಾರ ಫೋಟೋ ಕಾಲ್ ಪ್ರಕಾರ ಸರ್ಕಾರಿ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೀತಾ ಇರ್ತದೆ.
ಕಾರ್ಯಕ್ರಮ.
ಆ ಜಯಂತ್ಯೋತ್ಸವದಲ್ಲಿ ಎಲ್ಲ ಮುಗಿದಾದ್ಮೇಲೆ ಎಲ್ಲ M L S, M Ps, at present ಯಾರು ಎಲ್ಲರೂ ಬರ್ತಾರೆ. ಬಂದು ಸರ್ಕಾರಿ ಕಾರ್ಯಕ್ರಮ ಮುಗಿಸಾದ್ಮೇಲೆ ಊಟ ಮತ್ತೆ ಎಲ್ರಿಗೂ ಸಾರ್ವಜನಿಕರಿಗೆ ಮತ್ತೆ ಬಂದವರಿಗೆಲ್ಲ ಊಟ ಉಪಚಾರ ಎಲ್ಲ ಇರ್ತದೆ. ಸೊ ಅದೆಲ್ಲ ನಮ್ಮನ್ನು ಮುಗಿಯುತ್ತೆ.
ಅಣ್ಣ, ಇಲ್ಲಿ ಯಾರ್ಯಾರು ಬರ್ತಾರಣ್ಣ ಮುಖ್ಯ ಅತಿಥಿಗಳು?
ಇಲ್ಲಿ ನಮ್ಮ ಕೊತ್ತೂರು ಮಂಜಣ್ಣವರು, ನಮ್ಮ ಎಂ ಎಲ್ ಎ ಕೊತ್ತೂರು ಮಂಜಣ್ಣವರು, ಮತ್ತೆ ಅನಿಲ್ ಅನಿಲ್ ಅಣ್ಣವರು, ಮತ್ತೆ ನಮ್ಮ ನಜೀರ್ ಅಣ್ಣವರು, ಮತ್ತೆ ನಮ್ಮ ಮುನ್ಸ್ವಾಮಿ ಅವರು, ಎಂ ಪಿ ಮುನ್ಸ್ವಾಮಿ ಅವರು, ಮತ್ತೆ C M R C M R Srinath ಅಣ್ಣವರು, ಮಲ್ಲೇಶ್ ಮಲ್ಲೇಶ್ ಅಣ್ಣವರು, ಮತ್ತೆ ಎಕ್ಸ್ ಎಂ ಪಿಸ್ ಬರ್ತಾರೆ ಬರ್ತಾರೆ ಇಲ್ಲಿ ಇಲ್ಲಿಗೆ ಪುತ್ತಳಿ ಅಂತ ಇನಾಗ್ರೇಷನ್ ಮಾಡಕ್ಕೆ ಬರ್ತಾರೆ.
ಅಣ್ಣ, ಎಷ್ಟು ಪಲ್ಲಕ್ಕಿ, ಹೂವಿನ ಪಲ್ಲಕ್ಕಿ ಸೇರ್ಬೋದಣ್ಣ?
ಒಂದು ಮಿನಿಮಮ್ ಅರವತ್ತು ಅರವತ್ತು ಬರ್ಬೋದು.
ಸರ್, ಎಲ್ಲೆಲ್ಲಿಂದ ಬರ್ಬೋದು?
ಎಲ್ಲ ನಮ್ಮ ಕೋಲಾರ ತಾಲೂಕು ಮಾತ್ರ ಮಾಡಿದ್ದೀವಿ, ಬೇರೆ ಅದರ್ ತಾಲೂಕು ಯಾವುದು ಇಲ್ಲ, ಕೋಲಾರ ತಾಲೂಕು ಮಾತ್ರ.
ಕೋಲಾರ ತಾಲೂಕಲ್ಲಿ
ಕೋಲಾರ ರೂರಲ್, ಕೋಲಾರ ಕೋಲಾರ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಹಳ್ಳಿಗಳಿಂದಾನು, ನಮ್ಮ ಜನಾಂಗ ಕಡೆ ಇರೋ ಎಲ್ಲಾ ಹಳ್ಳಿಗಳ ಕಡೆಯಿಂದಾನು ಎಲ್ಲ ಟ್ಯಾಬ್ಲೆಟ್ಸ್ ನಾ ಒಂದು ನಲವತ್ತರಿಂದ ಐವತ್ತು ಟ್ಯಾಬ್ಲೆಟ್ಸ್ ಖಂಡಿತ ಬರುತ್ತೆ. ಆ
ಹೋದ ವರ್ಷ ಅರವತ್ತು ಬಂದಿತ್ತು, ಹೋದ ವರ್ಷ ಅರವತ್ತು ಬಂದಿತ್ತು,
ಅರವತ್ತೆಂಟು.
ಅರವತ್ತೆಂಟು.
ಅರವತ್ತೆಂಟು ಬಂದಿತ್ತು.
ಇಲ್ಲಿ ತಾಲೂಕಲ್ಲಿ
ಈ ವರ್ಷ ನಾವು ಕಾಲಾವಕಾಶಗಳು, ಯಾಕಂದ್ರೆ ಐದು ದಿವಸ ಕಾಲಾವಕಾಶಗಳು ತಗೊಂಡಿದ್ರು ನಾವು. ಐದು ದಿವಸದಲ್ಲಿಂದ ಇಷ್ಟು ವಿಜೃಂಭಣೆ ಆಗಿ ಎಲ್ಲ ಸಹಾಯ ಎಲ್ಲ, ಯಾಕಂದ್ರೆ ಎಲ್ಲ ಪಾಪ ಆರ್ಥಿಕ ಸಹಾಯ ಆಗಲಿ ಎಲ್ಲ ಮಾಡಿದಾಗಿಂದ ನಮ್ಮ ನಮ್ಮ ಎಂ ಎಸ್ ಸೀತಾರಾಮಣ್ಣವರು ಬಹಳ ತುಂಬಾ ಎರಡು ಮೂರು ವರ್ಷಗಳಿಂದ ಅವ್ರು ಬಹಳ ಸಹಾಯ ಮಾಡ್ತಾ ಇದ್ದಾರೆ ನಮ್ಗೆ. ಅವರಿಂದನೇ ನಮ್ಗೆ ಕೋಲಾರಲ್ಲಿ ತುಂಬಾ ರಕ್ಷಾರಾಮಯ್ಯನವರು, ಎಂ ಎಸ್ ರಾಮಯ್ಯನವರು ಅವರ ಕುಟುಂಬದವರಿಂದ ನಮ್ಮ ಈ ತಾತಯ್ಯನವ್ರ ಜೊತೆ ವಿಜೃಂಭಣೆಯಾಗಿ ನಡೀತಾ ಇರೋದು ಅವರಿಂದನೇ ನಮ್ಗೆ ಕೋಲಾರದಲ್ಲಿ.
ಇಲ್ಲಿ ತಾಲೂಕು ಕೋಲಾರ ತಾಲೂಕಿಂದ ಎಲ್ಲೆಲ್ಲಿಂದ ಪಲ್ಲಕ್ಕಿ?
ಈ ನಮ್ಮ ಈ ನಮ್ಮ ತಾತಯ್ಯನವರಿಗೆ ಆರ್ಥಿಕವಾಗಿ ಮತ್ತು ಶೈಕ್ಷ- ಶೈಕ್ಷಣಿಕ ಸಾಮಾಜಿಕವಾಗಿ ಸಹಕರಿಸಿದ್ದಕ್ಕೆ ಅವರೆಲ್ಲರಿಗೂ, ನಮ್ಮ ಅಧ್ಯಕ್ಷತೆ ಎಲ್ರಿಗೂ ಧನ್ಯವಾದಗಳು. ಎಲ್ಲ ಕೋ- ಎಲ್ಲ ನಮ್ಮ ಜಾತಿಗಳವ್ರಿಗೂ ಇಲ್ಲಿ ಜಾತಿ ಧರ್ಮ, ತಾತಯ್ಯನವ್ರಿಗೆ ಯಾವ ಧರ್ಮನೂ ಇಲ್ಲ, ಯಾವ ಜಾತಿನೂ ಇಲ್ಲ, ಏನೂ ಇಲ್ಲ. ಎಲ್ಲ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ಇದು. ಬಟ್
ಕೋಲಾರ ತಾಲೂಕು.
ಕೋಲಾರ ತಾಲೂಕು ಸಂಸ್ಥೆಗಳಿಗೆ ಎಲ್ರಿಗೂ ನಾವು ಅವ್ರು ಎಲ್ರಿಗೂ ವಂದನೆಗಳು.
ಇಲ್ಲಿ ಇಲ್ಲ, ಆಮೇಲೆ ಹಾಕೋಣ.
ಎಲ್ಲರೂ ನಮ್ಮ ವಿಜೃಂಭಣೆ ಬರ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹಂಗೆ ಘೋಷಣೆ ಇಲ್ಲಿ ಬಂದ್ಬಿಡಿ, ಜೈಕಾರ ಹಾಕಿ.
ಜೈ ಬಲಿಜ, ಜೈ ಬಲಿಜ, ಜೈ ಬಲಿಜ.
ಜೈ ಜೈ ಬಲಜ, ಜೈ ಜೈ ಬಲಜ, ಜೈ ಜೈ ಬಲಜ.
ಜೈ ಬಲಿಜ.
ಯೋಗಿ ನಾರಾಯಣ ತಾತಯ್ಯನವರಿಗೆ, ಯೋಗಿ ನಾರಾಯಣ ತಾತಯ್ಯನವರಿಗೆ. ಶ್ರೀ ಓಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ.